ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನಾನು ನನ್ನ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೀನಿ, ನಾನು ಊರಿಗೆ ಬಂದಿದ್ದೀನಿ, ನಾನು ಊರಿನಲ್ಲಿ ಏನೇನು ಮಾಡ್ತೀನಿ ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ ಅಂತ. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಬೋದು, ನಾನು ಇವಾಗ ನಮ್ಮ ತೋಟದಲ್ಲಿ ಇದ್ದೀನಿ. ನಾನು ತೋಟದಲ್ಲೆಲ್ಲ ಇವತ್ತು ತೋಟವನ್ನು ಕ್ಲೀನ್ ಮಾಡಿಸ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಅಡಿಕೆಯನ್ನು ಕೀಳಿಸೋದಿರುತ್ತೆ. ನೋಡಿ, ಅಲ್ಲಿ ಎಷ್ಟೊಂದು ಚೆನ್ನಾಗಿರುವಂತಹ ಕರಿಬೇವೆಲ್ಲ ಸಿಗತ್ತೆ ಅಂತ. ತೋಟದಲ್ಲಿ ಚೆನ್ನಾಗಿರುವಂಥ ಫ್ರೆಶ್ ಆಗಿರುವಂತಹ ಕರಿಬೇವನ್ನು ತೊಗೊಳ್ಬೋದು. ನೋಡಿ, ನಮ್ಮ ಕೆಲಸದವಳು ಕೂಡ ನಿಮಗೆ ಹೈ ಮಾಡ್ತಿದ್ದಾಳೆ. ಇಲ್ಲಿ ನೋಡಿ, ಕೆಲಸದವರೆಲ್ಲ ಇಲ್ಲಿ ತೋಟವನ್ನು ಸ್ವಚ್ಛ ಮಾಡ್ತಿದ್ದಾರೆ. ಯಾಕೆಂದರೆ ಅಡಿಕೆ ಸೀಸನ್ ಆಗಿರೋದ್ರಿಂದ ಅಡಿಕೆಯನ್ನೆಲ್ಲ ಬಿದ್ದಿರೋದು ಆರಿಸೋದಕ್ಕಾಗಲ್ಲ ಅಂತ ತೋಟವನ್ನು ಮೊದಲು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ನಾವು ಇರೋದು ಬೆಂಗಳೂರಲ್ಲಾಗಿರೋದ್ರಿಂದ ನಾವು ತೋಟವನ್ನೆಲ್ಲ ಪದೇ ಪದೇ ಕ್ಲೀನ್ ಮಾಡೋದಕ್ಕೂ ಕಷ್ಟ ಆಗುತ್ತೆ. ನಾವು ಇಲ್ಲಿ ಬಂದಾಗಲೇ ಕ್ಲೀನ್ ಮಾಡಿಕೊಂಡು ನಂತರ ಅಡಿಕೆಯನ್ನು ತೆಗೆಸೋದಾಗತ್ತೆ. ಅದಕ್ಕೋಸ್ಕರ ಬಂದಾವಾಗೆಲ್ಲ ತುಂಬಾ ಕೆಲಸಗಳಿರುತ್ತೆ ನಮಗೆ. ಇವಾಗ ಇಲ್ಲಿ ಅಡಿಕೆಯನ್ನು ಕೊಯ್ತಾ ಇದ್ದಾರೆ. ದೋಟಿನಲ್ಲಿ ಅಡಿಕೆಯನ್ನು ಕೊಯ್ಸ್ತಾ ಇದ್ದೀನಿ ಈ ವರ್ಷ. ಯಾಕೆಂದರೆ ಮರ ಹತ್ತಿನೂ ಕೂಡ ಕೊಯ್ತಾರೆ, ಆದರೆ ಅದು ತುಂಬ ಡೇಂಜರಸ್ ಅಂತ. ಯಾಕೆಂದರೆ ಕೆಲವೊಂದು ಸಲ ಅವರಿಗೇನಾದರೂ ಬಿದ್ದು ಪೆಟ್ಟಾಗಿಬಿಡತ್ತೆ, ಇಲ್ಲ ಅಂದರೆ ಮರ ಗಟ್ಟಿ ಇಲ್ಲ ಅಂತಾದರೆ ಮರನೇ ಮುರಿದು ಹೋಗುವಂಥ ಚಾನ್ಸ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಇವಾಗ ಈ ರೀತಿಯಾದಂಥ ಸುಲಭ ವಿಧಾನವನ್ನು ಅನುಸರಿಸ್ತಾ ಇದ್ದಾರೆ. ಇದು ಯಾವುದೇ ರೀತಿಯಲ್ಲಿ ಮರಕ್ಕೂ ಹಾನಿಯಾಗಲ್ಲ, ಮತ್ತು ಯಾರು ಅಡಿಕೆಯನ್ನು ತೆಗಿತಾ ಇದ್ದಾರೋ ಅವರಿಗೂ ಕೂಡ ಯಾವುದೇ ಪೆಟ್ಟಾಗುವಂತಹ ಚಾನ್ಸ್ ಇರಲ್ಲ. ಅದಕ್ಕೋಸ್ಕರ ಇವಾಗ ಆಲ್ಮೋಸ್ಟ್ ಜಾಸ್ತಿ ಜನರೆಲ್ಲರೂ ಈ ದೋಟಿಯಿಂದನೇ ಅಡಿಕೆಯನ್ನು ಕೀಳಿಸ್ತಾ ಇರ್ತಾರೆ. ಆದರೆ ಅಡಿಕೆ ಜಾಸ್ತಿ ಉದುರೋದು ಜಾಸ್ತಿ ಇರುತ್ತೆ. ಈ ತರಹ ವಿಧಾನದಲ್ಲಿ ಅಡಿಕೆಯನ್ನು ತೆಗೆದ್ರೆ ಅಡಿಕೆ ನೆಲಕ್ಕೆ ತುಂಬಾ ಬೀಳುತ್ತೆ. ಅದೊಂದು ಸ್ವಲ್ಪ ಕಷ್ಟದ ಕೆಲಸ, ಅಂದರೆ ಅದನ್ನು ಆರಿಸ್ಕೊಳ್ಳೋದು ಆಮೇಲೆ ಸ್ವಲ್ಪ ಜಾಸ್ತಿ ಕೆಲಸದವ್ರು ಬೇಕಾಗುತ್ತೆ, ಬಿಟ್ಟರೆ ಬೇರೆ ಏನೂ ಸಮಸ್ಯೆ ಇರಲ್ಲ. ನೋಡಿ, ನನಗೆ ಇವತ್ತು ಅಡಿಕೆ ಕೊಯ್ಲಿಕ್ಕೆ ಬಂದಿದ್ದಾರೆ ಅಂತ ಅಡುಗೆನೂ ಕೂಡ ಅವರಿಗೆಲ್ಲ ಮಾಡಬೇಕಾಗತ್ತೆ. ತುಂಬ ಜನ ಅವರು ಬಂದಿರ್ತಾರೆ, ಅದಕ್ಕೋಸ್ಕರ ಅವರಿಗೆಲ್ಲ ಬೆಳಗ್ಗೆ ತಿಂಡಿಗೆ ಇಡ್ಲಿ ಮತ್ತು ಸಾಂಬಾರನ್ನು ಮಾಡಿಕೊಂಡೆ. ಹಾಗೆಯೇ ಮಧ್ಯಾಹ್ನ ಊಟಕ್ಕೂ ಕೂಡ ಅವರಿಗೆಲ್ಲ ತಂಬುಳಿ, ಸಾಂಬಾರು, ಪಲ್ಯ ಈ ತರಹ ಎಲ್ಲ ಅಡುಗೆಗಳನ್ನು ಮಾಡಿಕೊಂಡು ತೊಗೊಂಡೋಗ್ಬೇಕಾಗತ್ತೆ. ನಾನು ಈ ಎಲ್ಲ ಅಡುಗೆಗಳನ್ನು ಮನೆಯಲ್ಲೇ ಮಾಡಿಕೊಂಡು ನಂತರ ತೋಟಕ್ಕೆ ತೊಗೊಂಡೋಗಿ ಅವರಿಗೆಲ್ಲ ಊಟವನ್ನು ಕೂಡ ಬಡಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ನನಗೆ ಊರಿನಲ್ಲಿ ಬಂದಾಗ ತುಂಬಾ ಕೆಲಸ ಇರುತ್ತೆ. ವಿಡಿಯೋ ಹಾಕೋದಕ್ಕೂ ಕೂಡ ಟೈಮ್ ಇರಲ್ಲ, ವಿಡಿಯೋ ರೆಕಾರ್ಡಿಂಗ್ ಮಾಡೋದಕ್ಕೂ ಕೂಡ ನನಗೆ ಟೈಮೇ ಇರಲ್ಲ ಆಗುತ್ತೆ. ನೋಡಿ, ಇವಾಗ ನಾನು ಸಾಂಬಾರು ಮತ್ತು ತಂಬುಳಿ, ಪಲ್ಯ ಎಲ್ಲವನ್ನು ಮತ್ತೊಂದು ದಿನವೂ ಕೂಡ ಎಲ್ಲವನ್ನು ನಾನು ತೊಗೊಂಡು ಹೋಗಿ ಇದು ಮಾಡ್ತಾಯಿದ್ದೀನಿ. ನಂತರ ನಾನು ಅಡಿಕೆಯನ್ನು ಕೊಯ್ಸ್ತೀನಲ್ವ, ಆ ಅಡಿಕೆಯನ್ನು ನಾನು ಎಲ್ಲಿ ತೊಗೊಂಡು ಹೋಗಿ ಸೇಲ್ ಮಾಡ್ತೀನಿ ಅನ್ನೋದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಉಪ್ಪಿನಕಾಯಿನೂ ಕೂಡ ಅವರಿಗೆಲ್ಲ ಹಾಕಬೇಕಾಗತ್ತೆ. ಈ ಥರ ಎಲ್ಲ ಅಡುಗೆಗಳನ್ನೆಲ್ಲ ತುಂಬಿಕೊಂಡು ನಾನು ಹೋಗ್ತಾ ಇದ್ದೀನಿ.
ಹಾಗೆಯೇ ಅಡಿಕೆಯನ್ನು ಕೂಡ ನಾವು ಸುಲಿತೀವಿ. ಅಂದರೆ ಅಡಿಕೆಯನ್ನು ಸುಲಿದಾವಾಗ ಕೈಯೆಲ್ಲ ತುಂಬಾ ಕಪ್ಪಾಗತ್ತೆ, ನೋಡ್ಬೋದು ನೀವು. ಇದು ನೋಡಿ ಅರಸ ಅಂತ ಹೇಳ್ತೀವಿ. ಎರಡು ಅಡಿಕೆ ಒಟ್ಟಿಗೆನೆ ಕೂಡ್ಕೊಂಡಿದ್ರೆ ಅದಕ್ಕೆ ಅರಸ ಅಂತ ಹೇಳ್ತಾರೆ. ನೋಡಿ, ಅವಳಿ ಜವಳಿ ಅಡಿಕೆ ಅಂತ ಕೂಡ ನಾವು ಹೇಳ್ಬೋದು ಈ ಅಡಿಕೆಗೆ. ನೋಡಿ, ನಾರ್ಮಲ್ ಆಗಿರುವಂಥ ಅಡಿಕೆ ಆ ಥರ ಇರುತ್ತೆ. ಇದು ಎರಡು ಅಡಿಕೆ ಕೂಡ್ಕೊಂಡಿರೋದು, ಕೈ ಕೂಡ ಈ ಥರ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಕೊಯ್ದಂಥ ಅಡಿಕೆಯನ್ನು ಏನು ಮಾಡ್ತೀವಿ ಅನ್ನೋದನ್ನೆಲ್ಲವನ್ನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾನೆ. ತುಂಬ ಶಾರ್ಟಾಗಿ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.